ನಮಸ್ಕಾರ ಸ್ನೇಹಿತರೆ, ನಮ್ಮ ನೇತ್ರಾವತಿ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇವತ್ತು ನಿಮ್ಮೆಲ್ಲರನ್ನ ಕರೆದುಕೊಂಡು ಬಂದಿದ್ದೇನೆ ಸಿಂಗಟಗೆರೆ ಕಲ್ಲೇಶ್ವರ ಸ್ವಾಮಿ ದೇವಾಲಯಕ್ಕೆ. ಈ ದೇವಾಲಯ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸಿಂಗಟಗೆರೆ ಪಟ್ಟಣದಲ್ಲಿ ಇದೆ. ಇಲ್ಲಿ ಆರಾಧಿಸುವ ದೇವರು ಶ್ರೀ ಕಲ್ಲೇಶ್ವರ ಸ್ವಾಮಿ. ಅದು ಶಿವನ ರೂಪ. ಭಕ್ತರು ಭಕ್ತಿ ಹಾಗೂ ನಂಬಿಕೆಯಿಂದ ಪೂಜೆ ಸಲ್ಲಿಸ್ತಾರೆ. ಬಹಳ ಪ್ರಾಚೀನ ಹಾಗೂ ಶಕ್ತಿಯುತ ದೇವಾಲಯ ಇದು. ಈ ದೇವಾಲಯದ ಮಹತ್ವ ಮತ್ತು ದರ್ಶನ ವಾತಾವರಣವನ್ನು ನಿಮಗೆ ತೋರಿಸಲು ಈ ವಿಡಿಯೋ ಮಾಡುತ್ತಿದ್ದೇನೆ. ಚೆನ್ನಾಗಿ ನೋಡಿ, ಪೂರ್ತಿ ನೋಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಮೊದಲಿಗೆ ಎರಡು ಆನೆ ವಿಗ್ರಹಗಳಿದೆ. ಮುಂದೆ ಆನೆ ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ಇಲ್ಲೇ ಬನ್ನಿ, ಮೇಲೆ ಒಳಗಡೆ ಹೋಗೋಣ, ದೇವಾಲಯದ ಒಳಗಡೆ ಹೋಗೋಣ. ತುಂಬ ಚೆನ್ನಾಗಿದೆ. ಕಲ್ಲೇಶ್ವರ ಸ್ವಾಮಿಗೆ ಹರಕೆ ಮಾಡೋದು ಮತ್ತು ಕಷ್ಟಗಳೆಲ್ಲ ದೂರವಾಗುತ್ತದೆ. ಹರಕೆ ಮಾಡಿಕೊಂಡ್ರೆ ಇಲ್ಲಿ ಕಷ್ಟಗಳೆಲ್ಲ ದೂರವಾಗುತ್ತೆ ಅಂತ ನಂಬಿದ್ದಾರೆ ಜನ. ತುಂಬ ನಂಬಿಕೆ ಇಟ್ಟಿದ್ದಾರೆ ಇಲ್ಲಿ ದೇವಾಲಯದಲ್ಲಿ. ದೇವಾಲಯದ ಮಹತ್ವ ಏನು ಅಂದರೆ, ಇದು ಅತಿ ಪ್ರಾಚೀನ ಶಿವಾಲಯ ಎಂದು ಸ್ಥಳೀಯರು ನಂಬ್ತಾರೆ. ದೇವಾಲಯದ ಶಾಂತ ವಾತಾವರಣದಲ್ಲಿದ್ದು ಭಕ್ತರಿಗೆ ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. ನೋಡಿ, ರಾಧಾಕೃಷ್ಣದ ಕೆತ್ತನೆಗಳು ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ ಅಂತ. ಸುಮಾರು ಏಳೆಂಟು ವರ್ಷದಿಂದನೂ ದೇವಾಲಯದ ಕೆಲಸ ನಡೀತಾ ಇದೆಯಂತೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಲ್ಲಿನ ಕೆತ್ತನೆ ಅಲ್ವಾ, ಹಾಗಾಗಿ ಮಾಡ್ತಾನೇ ಇದ್ದಾರೆ. ನೋಡಿ, ಫುಲ್ಲು ಕಲ್ಲಿನಿಂದಲೇ ಮಾಡಿರುವಂಥದ್ದು. ಇಲ್ಲಿ ವಿಶಾಲವಾಗಿದೆ ಮಾತ್ರ, ತುಂಬ ಶಾಂತತೆಯಿಂದ ಇದೆ ದೇವಾಲಯ. ಮತ್ತು ಇಲ್ಲಿ ಹಬ್ಬಗಳು, ವಿಶೇಷ ಪೂಜೆಗಳು ಮಹಾಶಿವರಾತ್ರಿ ದಿನ ಬಹಳ ವಿಶೇಷವಾಗಿ ಆಚರಿಸಲಾಗುತ್ತದೆ. ಆ ದಿನ ದೂರ ದೂರದಿಂದ ಎಲ್ಲ ಬಂದು ಜನ ದರ್ಶನ ಪಡೆಯುತ್ತಾರೆ. ವಿಶೇಷ ಅಭಿಷೇಕ, ರುದ್ರಾಭಿಷೇಕ ನಡೆಯುತ್ತೆ. ವಾಸ್ತುಶೈಲಿ ಹೇಗಿದೆ ಅಂದರೆ, ದೇವಾಲಯ ಸರಳ ಹಾಗೂ ಪವಿತ್ರತೆ ತುಂಬಿದ ವಾಸ್ತುಶೈಲಿಯಾಗಿದೆ. ಇಲ್ಲಿನ ದೇವಾಲಯ ಸರಳತೆ ಆದರೂ ಕೂಡ ಪವಿತ್ರತೆಯಿಂದ ತುಂಬಿದ ವಾಸ್ತುಶೈಲಿಯಾಗಿದೆ. ಗರ್ಭಗುಡಿಯಲ್ಲಿ ಶಿವಲಿಂಗ ಪ್ರತಿಷ್ಠಿತವಾಗಿದೆ. ಭಕ್ತರ ನಂಬಿಕೆ, ಸಂತಾನ ಭಾಗ್ಯ, ಆರೋಗ್ಯ, ಉದ್ಯೋಗ ಸಮಸ್ಯೆಗಳಿಗೆ ಪೂಜೆ ಸಲ್ಲಿಸ್ತಾರೆ. ಗ್ರಾಮ ದೇವಾಲಯವಾದರೂ ಅತ್ಯಂತ ಪ್ರಸಿದ್ಧಿ ಪಡೆದಿದೆ ಈ ದೇವಾಲಯ. ಇಲ್ಲಿನ ಗ್ರಾಮಸ್ಥರೆಲ್ಲ ಏನಾದರೂ ಮಕ್ಕಳಾಗಿಲ್ಲ, ಸಂತಾನ ಇಲ್ಲ, ನಮಗೆ ಆರೋಗ್ಯ ಸಮಸ್ಯೆ, ಇದಕ್ಕೆಲ್ಲ ಕೂಡ ಪೂಜೆ ಸಲ್ಲಿಸಿದರೆ ಎಲ್ಲನೂ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿನ ಜನಗಳಿಗೆ ಇದೆ. ನೋಡಿ, ದೇವಾಲಯದ ಮುಂದೆ ಕೂಡ ಆನೆಗಳನ್ನ ಕೆತ್ತನೆ ಮಾಡಿದ್ದಾರೆ.
ನೋಡಿ ನೋಡಿ ಇದೆಲ್ಲ ಹೊರಗಡೆ ಇಲ್ಲೊಂದು ದೊಡ್ಡದು ಕಂಬ ಇದೆ ನೋಡಿ, ದೇವ್ರದ್ದು ಕಂಬ ತುಂಬಾ ಚೆನ್ನಾಗಿದೆ, ಉದ್ದ ಇದೆ, ತೋರಿಸ್ತೀನಿ ಇರಿ. ನೋಡಿ ಇದೆಲ್ಲ ದೇವಾಲಯದ ಹೊರಗಡೆ. ಏನೋ ಒಂಥರ ದೇವಾಲಯಕ್ಕೆ ಬಂದರೆ ಶಿವನ ದೇವಾಲಯಕ್ಕೆ ತುಂಬ ಮನಸ್ಸಿಗೆ ನೆಮ್ಮದಿ ಆಗತ್ತೆ ಅಲ್ವಾ. ನೋಡಿ ಇಲ್ಲೆಲ್ಲ ಹೊರಗಡೆ ಇನ್ನು ಕೆಲಸ ನಡೀತಾನೆ ಇದೆ ದೇವಾಲಯದ್ದು. ಆದರೂ ಕೂಡ ಈ ದೇವಾಲಯ ತುಂಬ ಪ್ರಸಿದ್ಧಿ ಪಡೆದಿದೆ. ಇಲ್ಲಿ ದೇವಾಲಯದ ಸುತ್ತಮುತ್ತ ಶಾಂತಿ ಮತ್ತು ಪವಿತ್ರ ವಾತಾವರಣ ಇದೆ. ಮತ್ತು ಸಿಂಗಟಗೆರೆ ಕಲ್ಲೇಶ್ವರ ಸ್ವಾಮಿ ದೇವಾಲಯವನ್ನು ಸ್ಥಳೀಯ ಗ್ರಾಮ ದೇವಾಲಯಗಳ ಸಾಲಿನಲ್ಲಿ ಪ್ರಮುಖ ಶಿವಾಲಯ ಎಂದು ಕರೆಯುತ್ತಾರೆ. ಪೀಳಿಗೆಯಿಂದ ಪೀಳಿಗೆಗೂ ಗ್ರಾಮಸ್ಥರು ಈ ದೇವಾಲಯದ ಪೂಜೆ ಪುನಸ್ಕಾರಗಳು ನಿಷ್ಠೆಯಿಂದ ನಡೆಸ್ಕೊಂಡು ಬಂದಿದ್ದಾರೆ. ಕಲ್ಲೇಶ್ವರ ಎಂಬ ಹೆಸರು ಕಲ್ಲಿನಲ್ಲಿ ಪ್ರತಿಷ್ಠಿತವಾದ ಶಿವಲಿಂಗಕ್ಕೆ ಸಂಬಂಧಿಸಿದೆ ಎಂದು ಭಕ್ತರ ನಂಬಿಕೆ. ಇಲ್ಲಿ ನೋಡಿ ಒಂದೊಂದು ಕೆತ್ತನೆ ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಸರಳವಾಗಿದ್ರೂ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ನಾಗರ ವಿಗ್ರಹಗಳು, ನಾಗರ ಎಡೆದು ವಿಗ್ರಹಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಸೋಮವಾರ ಪ್ರದೋಷ ಕಾಲದಲ್ಲಿ ವಿಶೇಷ ಪೂಜೆ ಭಕ್ತರು ಹೆಚ್ಚಾಗಿ ಮಾಡ್ತಾರೆ. ಅಭಿಷೇಕ, ಅಲಂಕಾರ, ನೈವೇದ್ಯ ಸರಳವಾಗಿ ಆದರೂ ಭಕ್ತಿ ಭಾವದಿಂದ ನಡೆಯುತ್ತೆ. ದೇವಾಲಯದ ವಾತಾವರಣ ಶಾಂತ, ನೆಮ್ಮದಿ ಮತ್ತು ಧ್ಯಾನಕ್ಕೆ ಸೂಕ್ತ. ನಗರ ಗದ್ದಲದಿಂದ ದೂರ ಮನಸ್ಸಿಗೆ ಒಳ್ಳೆಯ ವಿಶ್ರಾಂತಿ ಸಿಗುವ ಜಾಗ. ಒಮ್ಮೆ ದರ್ಶನ ಮಾಡಿದ್ರೆ ಮತ್ತೆ ಮತ್ತೆ ಬರಬೇಕು ಅನ್ನಿಸುವಂಥ ಅನುಭವ ಅಂತ ಭಕ್ತರು ಹೇಳ್ತಾರೆ. ನೋಡಿ, ಮಹಾಶಿವರಾತ್ರಿ ದಿನ ದೇವಾಲಯದಲ್ಲಿ ವಿಶೇಷ ಪೂಜೆ ಇರುತ್ತೆ. ಆ ದಿನ ಬೆಳಗಿಂದ ರಾತ್ರಿ ತನಕ ಅಭಿಷೇಕ, ಪೂಜೆ, ಜಾಗರಣೆ ಎಲ್ಲ ನಡೆಯುತ್ತೆ. ಸುತ್ತಮುತ್ತಲ ಊರುಗಳಿಂದ ಭಕ್ತರು ಬಂದು ದರ್ಶನ ಪಡೀತಾರೆ. ಮತ್ತು ಇಲ್ಲಿ ಏನಪ್ಪ ಅಂದರೆ ಇವಾಗ ಧನುರ್ಮಾಸ ಇರೋದ್ರಿಂದ ಬೆಳಗ್ಗೆಯಿಂದ ಬೆಳಗ್ಗೆ ಸಂಜೆ ಎಲ್ಲ ಪೂಜೆ ಇರುತ್ತೆ. ಮತ್ತು ಈ ದೇವಾಲಯದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಪ್ರತಿದಿನವೂ ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷ ಪೂಜೆ ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ ಪೂಜೆ. ವರ್ಷ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಅವಾಗಂತೂ ತುಂಬ ಚೆನ್ನಾಗಿರುತ್ತೆ. ರಥೋತ್ಸವ ಎಲ್ಲ ಮಾಡ್ತಾರಂತೆ, ತುಂಬ ಜನ ಸೇರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ನಮ್ಮ ಕಲ್ಲೇಶ್ವರ ಸ್ವಾಮಿ ದೇವಾಲಯದ ಜಾತ್ರೋತ್ಸವ. ಸಿಂಗಟಗೆರೆ ಕಲ್ಲೇಶ್ವರ ಸ್ವಾಮಿ ದೇವಾಲಯ ಒಂದು ಗ್ರಾಮ ಶಿವಾಲಯವಾಗಿದ್ದರೂ ಭಕ್ತಿ, ನಂಬಿಕೆ ಮತ್ತು ಶ್ರದ್ಧೆಯಿಂದ ತುಂಬಿರುವ ಶಕ್ತಿ ಕೇಂದ್ರ ಅಂತಲೇ ಹೇಳ್ಬೋದು.
Singatagere Kalleshwara Swamy ದೇವಾಲಯದ ಈ ದರ್ಶನ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರ ಕುಟುಂಬದವರ ಜೊತೆ ಶೇರ್ ಮಾಡಿ. ಮತ್ತೊಂದು ಹೊಸ ವ್ಲಾಗ್ ಜೊತೆ ಮತ್ತೆ ಭೇಟಿಯಾಗೋಣ. ಓಂ ನಮಃ ಶಿವಾಯ ಎಂದು ಹೇಳ್ತಾ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಆಯಸ್ಸು ಸಮೃದ್ಧಿ ಕೊಟ್ಟು ಕಾಪಾಡಲಿ ಎಂದು ಹೇಳ್ತಾ ನನ್ನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆ ನಾವು ನೀವು ಭೇಟಿಯಾಗೋಣ. Bye bye, take care.